ಬಾ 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 ಇದೆ ಬಾ. ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದು ಬೆಸ್ಟ್ ಶೇಂಗಾ chutney ಪುಡಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಉತ್ತರ ಕರ್ನಾಟಕದವ್ರ ಹತ್ರನೇ ನಾನು ಕೇಳಿಕೊಂಡು ಇದನ್ನ ಹೇಗೆ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕೇಳಿಕೊಂಡು ಕರೆಕ್ಟ್ ಒಂದಷ್ಟು ಟಿಪ್ಸ್ಗಳ ಜೊತೆಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಜೋಳದ ರೊಟ್ಟಿಗಂತೂ ಒಂದು ಸಖತ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಾಗಾದ್ರೆ ಈ ಶೇಂಗಾ chutney ಪುಡಿನ ಹೇಗೆ ಮಾಡೋದು, ಏನು ಹೇಳೋದನ್ನ ನೋಡ್ತಾ ಹೋಗೋಣ, ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಡಿ, ನಾನು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ದಪ್ಪ ತಳದ ಕಡಾಯಿನ ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾನು 1 kg ಆಗುವಷ್ಟು ಶೇಂಗಾನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಶೇಂಗಾನ ನೀವು ಆರಿಸ್ಕೊಳ್ಳುವಾಗ ಗುಂಡು ಗುಂಡಗಾಗಿರುವಂತಹ ಒಂದು ಸ್ವಲ್ಪ ಚೆನ್ನಾಗಿರುವಂಥ ಶೇಂಗಾನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ಮಾತ್ರ chutney ಪುಡಿ ಕೂಡ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಟಿಪ್ ಏನಂದರೆ, ನೀವು ಈ ರೀತಿ ಶೇಂಗಾನ ಫ್ರೈ ಮಾಡ್ಕೊಳ್ಳುವಾಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಅಥವಾ ಲೋ ಫ್ಲೇಮ್ ಇಟ್ಕೊಂಡೇ ಫ್ರೈ ಮಾಡ್ಕೊಳ್ತಾ ಹೋಗಬೇಕು. ನೀವು ಸ್ವಲ್ಪ ದೊಡ್ಡ ಫ್ಲೇಮ್ ಇಟ್ಕೊಂಡಿದ್ರಿ ಅಂತಾದ್ರೂ ಏನಾಗುತ್ತೆ, ಬೇಗ ಅದು ಕೆಂಪಾಗ್ಬಿಡುತ್ತೆ, ಬಟ್ ಒಳಗಡೆ ಅದು ಮೆತ್ತಗಿರುತ್ತೆ, ಓಕೆನಾ? ಆ ರೀತಿ ಆದರೆ ಆಮೇಲೆ chutney ಪುಡಿ ತುಂಬ ದಿನ ಬಾಳಿಕೆ ಬರಲ್ಲ. ಇದೊಂದು ಬೆಸ್ಟ್ ಟಿಪ್ಪು, ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ ಏನು ಮಾಡಿ ಅಂತಂದರೆ, ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಅದನ್ನು ಫ್ರೈ ಮಾಡ್ಕೊಳ್ತಾ ಹೋಗಬೇಕು. ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ ನಿಮಗೆ. ಯಾವತ್ತು ಟೈಮ್ ಇರುತ್ತೆ ಅಲ್ವಾ, ಅದೇ ದಿನನೇ ಈ chutney ಪುಡಿನ ಮಾಡ್ಕೊಳ್ಳಿ. ಮತ್ತು ನೋಡಿ, ಈಗ ಚೆನ್ನಾಗಿ ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಉಳಿದಿರೋ ಕೆಲಸಗಳನ್ನು ನಾನು ಮಾಡ್ತಾ ಮಾಡ್ತಾನೆ ಇದನ್ನು ಮಧ್ಯ ಮಧ್ಯ ಕೈ ಆಡ್ಕೊಳ್ತಾ ಆಡ್ಕೊಳ್ತಾ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಸೊ ನನಗೆ ಇದಿಷ್ಟು ಶೇಂಗಾನ ಫ್ರೈ ಮಾಡೋದಕ್ಕೆ ಒಂದು 15-20 ಮಿನಿಟ್ಸ್ ಬೇಕಾಯಿತು, ಲೋ ಫ್ಲೇಮ್ನಲ್ಲಿ ನಾನು ಮಾಡ್ಕೊಳ್ತಾ ಇರೋದ್ರಿಂದ. ಆಮೇಲೆ ನೋಡಿ, ಕೆಳಗಡೆ ಇಳಿಸಿಟ್ಟಾದ್ಮೇಲೆ ಕೂಡ ನೀವು ಇದನ್ನು ಒಂದು ಸ್ವಲ್ಪ ಹೊತ್ತು ಮಗುಚ್ತಾ ಇರಬೇಕು. ಯಾಕೆಂದರೆ ಅದು ಕೆಳಗಡೆ ಏನಿರುತ್ತೆ ಅಲ್ವಾ, ಬಂಡಿ ಕಾವಿರುತ್ತೆ ಅಲ್ವಾ, ಆವಾಗ ಏನಾಗುತ್ತೆ, ಅದು ಬೇಗ ಕೆಳಗಡೆ ಇರುವಂಥದ್ದು ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ಹೇಳಿದೆ. ಹಾಗೆ ಈ ಟಿಪ್ಪನ್ನು ಕೂಡ ನೆನಪಿನಲ್ಲಿ ಇಟ್ಕೊಳ್ಳಿ. ಆಮೇಲೆ ಇದು ಫುಲ್ ತಣ್ಣಗಾದ್ಮೇಲೆ ನಾನು ಈ ರೀತಿ ಇದ್ರ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನೀವು ಕೈಯಿಂದ ಗಟ್ಟಿ ಉಜ್ಕೊಂಡ್ರೆ ಇದೆಲ್ಲ ಸಿಪ್ಪೆ ಎಲ್ಲ ಬಿಡ್ತಾ ಬರುತ್ತೆ. ಈಗ ತಣ್ಣಗಾದ್ಮೇಲೆ ನಾನು ಇದನ್ನು ಮಾಡ್ತಾ ಇರೋದು. ಅಷ್ಟೊತ್ತಿಗೆ ನಾನೆಲ್ಲ ಮಧ್ಯಾಹ್ನ ಲಂಚ್ಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಈಗ ನೋಡಿ, ಇದು ಸುಮಾರಷ್ಟು ಸಿಪ್ಪೆಲ್ಲ ಬಿಟ್ಕೊಳ್ತಾ ಇದೆ, ಈಸಿಯಾಗಿ ಬಿಟ್ಕೊಳುತ್ತೆ. ಮತ್ತು ಇದು ಬಡವರ ಬಾದಾಮಿ ಅಂದರೆ ಶೇಂಗಾ ಕಡಲೆಕಾಯಿ ಅಂತ ಹೇಳ್ತಾರೆ ಅಲ್ವಾ ಫ್ರೆಂಡ್ಸ್. ತಿನ್ನೋದಕ್ಕೆ ಈ ರೀತಿ ಫ್ರೈ ಮಾಡ್ಕೊಂಡಿರೋಂಥ ಶೇಂಗಾ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಇದನ್ನು ಚೆನ್ನಾಗಿ ಈ ರೀತಿ ಮಗುಚ್ಕೋತಾ ಮಗುಚ್ಕೋತಾ ಸುಮಾರಷ್ಟು ತಿಂದಾಯಿತು ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಇದು. ಮತ್ತು ನೋಡಿ, ಚೆನ್ನಾಗಿ ಈ ರೀತಿ ಮಾಡ್ಕೊಂಡಾದ್ಮೇಲೆ ಒಂದು ಮರದಲ್ಲಿ ನಾನು ಹಾಕಿಬಿಟ್ಟು ಹೊರಗಡೆ ಬಂದ್ಕೊಂಡಿದ್ದೀನಿ ಇದು ಸಿಪ್ಪೆ ಎಲ್ಲ ಹಾರಿಸೋದಕ್ಕೆ. ಯಾಕೆಂದರೆ ಒಳಗಡೆ ಮತ್ತೆ ಡಬಲ್ ಕೆಲಸ ಆಗುತ್ತೆ ನಮಗೆ ಅಲ್ವಾ, ಅದನ್ನು ಕ್ಲೀನ್ ಮಾಡೋದು ಇದು ಎಲ್ಲ ನಾವು ಜಾಡು ಮಾಡುವಾಗ ಕೂಡ ಅದು ಹಾರಿ ಹಾರಿ ಹೋಗುತ್ತೆ. ಸೊ ಅದಕ್ಕಿಂತ ನಾವು ಹೊರಗಡೆನೆ ಇದನ್ನೆಲ್ಲ ಹಾರಿಸ್ಕೊಂಡ್ಬಿಟ್ರೆ ಈಸಿಯಾಗಿ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಬೋದು ಅಂತ ಅಂದ್ಬಿಟ್ಟು ಎಲ್ಲ ಸಿಪ್ಪೆ ಎಲ್ಲ ಬಿಡಿಸಿ ರೆಡಿ ಮಾಡ್ಕೊಂಡಿದ್ದೀನಿ ಈಗ. ಆಮೇಲೆ ನೋಡಿ, ಸ್ಟವ್ ಆನ್ ಮಾಡಿಬಿಟ್ಟು ನಾನು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಆಗುತ್ತೆ ಅಂತ ಆದರೆ 2 ಗಡ್ಡೆ ಬೇಕಾದ್ರೂ ಹಾಕ್ಕೊಳ್ಬೋದು. ಹಾಗೆ ಒಂದು 2 ಚಮಚ ಆಗುವಷ್ಟು ಜೀರಿಗೆನ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನೋಡಿ, ಈ ರೀತಿ ಹುರ್ಕೊಂಡಿರೋಂಥ ಶೇಂಗಾನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇದನ್ನು ಡಬ್ಬದಲ್ಲಿ ಹಾಕಿಟ್ಕೊಂಡಿದ್ದೆ, ಅದರಿಂದ ಹಾಕಿದೆ ಅಲ್ವಾ. ಯಾಕೆ ಅಂತಂದರೆ ನಾನು ಇದನ್ನು ಮಧ್ಯಾಹ್ನ ಊಟ ಆದಮೇಲೆ ರೆಡಿ ಮಾಡ್ತಾ ಇದ್ದೆ ಉಳಿದಿರೋ ಸ್ಟೆಪ್ಗಳನ್ನು. ಸೊ ಅದಕ್ಕೋಸ್ಕರ ಅದು ಮೆತ್ತಗಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ನೋಡಿ, ಇದಕ್ಕೆ ಖಾರ ಎಷ್ಟು ಬೇಕು ಅಂತ ನೋಡಿಕೊಂಡು ಮೆಣಸಿನ ಪುಡಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದ್ಸಾರಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಹೊತ್ತೇನು ಬೇಕಾಗಲ್ಲ, 1-2 ನಿಮಿಷ ನೀವು ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಹಾಗೆ ಒಂದು ಸ್ವಲ್ಪ ನಾನು ಮ್ಯಾಂಗೋ ಪೌಡರನ್ನು ಹಾಕ್ಕೊಂಡಿದ್ದೀನಿ. ನೀವು ಹುಳಿ ಪೌಡರ್ ಯಾವುದೇ ಇದ್ರೂ ಅದನ್ನು ಹಾಕ್ಕೊಳ್ಬೋದು, ಇಲ್ಲಾಂದರೆ ಹುಣಸೆಹಣ್ಣು ಕೂಡ ಹಾಕ್ಕೊಳ್ಬೋದು. ಯಾವುದು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಹಾಕ್ಕೊಳ್ಬೋದು. ಚೆನ್ನಾಗಿ ರೀತಿ ಮಾಡ್ಕೊಂಡಾದ್ಮೇಲೆ ಇದನ್ನು ಇಳಿಸಿಟ್ಬಿಟ್ಟು ಕೆಳಗಡೆ ಇಟ್ಕೊಳ್ತಾ ಇದ್ದೀನಿ. ಕೆಳಗಡೆ ಇಳಿಸಾದ್ಮೇಲೆ ಕೂಡ ನಾನು ಸೇಮ್ ಆವಾಗ ಹೇಳಿದ್ದೆ ಅಲ್ವಾ, ಅದೇ ರೀತಿ 1-2 ನಿಮಿಷ ಇದನ್ನು ಈ ರೀತಿ ಮಗ್ಚ್ಕೊಳ್ತಾ ಇರಬೇಕು. ಯಾಕಂದರೆ ಬಂಡಿ ಕಾವಿರುತ್ತೆ ಅಲ್ವಾ, ಅದು ಅಲ್ಲೇ ಕಪ್ಪಗಾಗ್ಬಿಡುತ್ತೆ ಅಂತಂದ್ಬಿಟ್ಟು. ಆಮೇಲೆ ಒಂದು 15 ನಿಮಿಷ ಆದಮೇಲೆ ನಾನು ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಫುಲ್ ತಣ್ಣಗಾಗಿದೆ ಈಗ. ಅದಕ್ಕೇನೆ ಈಗ 1 ಚಮಚ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕಲೇಬೇಕು ಫ್ರೆಂಡ್ಸ್ ಈ chutney ಪುಡಿಗೆ, ಅಂದ್ರೇ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಮಿಕ್ಸರ್ಗೆ ಹಾಕುವಾಗಲೂ ಅಷ್ಟೇ, ಜಸ್ಟ್ ನಾವು ಗರ್ಕ್ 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 ಅಂತ ಆ ರೀತಿಯಲ್ಲೇ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಇಲ್ಲಾಂದರೆ ಅದು ಶೇಂಗಾ ಅಲ್ವಾ, ಎಣ್ಣೆ ಎಲ್ಲ ಬಿಟ್ಕೊಂಡು ಬಿಡುತ್ತೆ. ಸೊ ಈ ರೀತಿ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ನಾನು ಬಾಯಿಗೆ ಹಾಕಿ ನೋಡಿದಾಗ ಖಾರ ಕಡಿಮೆ ಇತ್ತು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇನ್ನೊಂದು ಚಮಚ ನಾನು ಮೆಣಸಿನ ಪುಡಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಒಂದು ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡರು ಮತ್ತು ಒಂದು ಸ್ವಲ್ಪ ಗುಂಟೂರು ಮೆಣಸಿನ ಪೌಡರನ್ನು ಕೂಡ ಹಾಕ್ಕೊಳ್ಬೋದು. ಚೆನ್ನಾಗಿ ಕಲರ್ ಬರುತ್ತೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರನ್ನು ಹಾಕ್ಕೊಂಡ್ರೆ. ಆ್ಯಕ್ಚುಲಿ ನನ್ನ ಹತ್ರ ಅದು ಇರಲಿಲ್ಲ, ಸೊ ಮಾಮೂಲಾಗಿ ನಾನು ಬ್ಯಾಡಗಿ ಮೆಣಸಿನ ಪೌಡರನ್ನು ಮಾಡಿಟ್ಕೊಂಡಿದ್ದೆ, ಅದನ್ನೇ ಹಾಕ್ಕೊಂಡಿದ್ದೀನಿ.
ಈಗ ನೋಡಿ, ಇದು ಫುಲ್ chutney ಪುಡಿ ರೆಡಿಯಾಗಿದೆ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ. ಈಗಾಗಲೇ ನಾನು ಜೋಳದ ರೊಟ್ಟಿ ಕೂಡ ತೋರಿಸ್ಕೊಟ್ಟಿದ್ದೀನಿ. 1.5 ಲಕ್ಷ ವ್ಯೂಸ್ ಕೂಡ ಬಂದಿದೆ. ಅದಕ್ಕೆ ಇದೊಂದೊಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಜೋಳದ ರೊಟ್ಟಿಗೆ ಒಂದು ಬೆಸ್ಟ್ ಶೇಂಗಾ chutney ಪುಡಿ ಈಗ ರೆಡಿಯಾಗಿದೆ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.